ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ. ಇವತ್ತಿನ ದಿನ ನಾನು ನಿಮಗೆಲ್ಲ ತಿಳಿಸ್ಕೊಳ್ಬೇಕಾಗಿರೋಂಥ ವಿಷಯ ಏನು ಅಂತಂದರೆ, ನಾವು ಕೇರಳದಲ್ಲಿ ಗುರುವಾಯೂರ್ ಅಂತ ಕ್ಷೇತ್ರ ಎಲ್ಲರೂ ನೀವು ವೀಕ್ಷಣೆ ಮಾಡಿರ್ಬೋದು, ನಿಮ್ಗೆ ಅದ್ರ ಬಗ್ಗೆ ಗೊತ್ತಿರುತ್ತೆ. ಆ ಗುರುವಾಯೂರಪ್ಪ ಹೇಗೆ ಭೂಮಿಗೆ ಬಂದ ಅಂತ ನಮ್ಮ ಗುರುಗಳು ನಮಗೆಲ್ಲ ಕತೆ ಮೂಲಕ ತಿಳಿಸ್ಕೊಡ್ತಾಯಿದ್ರು. ಅದನ್ನೇ ನಾನು ನಿಮಗೆಲ್ಲ ತಿಳಿಸ್ಬೇಕು ಅಂತ ಆಸೆ ಪಡ್ತಾಯಿದ್ದೀನಿ. ಹೀಗೆ ಒಂದು ಸಲ ಏನಾಗುತ್ತೆ, ಕ್ಷೀರಸಾಗರದಲ್ಲಿ ಶ್ರೀಮನ್ನಾರಾಯಣ ಮಲಗಿರ್ತಾನೆ. ಆವಾಗ ಲಕ್ಷ್ಮೀದೇವಿ ಕಾಲೊತ್ತಾ ಇರ್ತಾಳೆ. ಆವಾಗ ಲಕ್ಷ್ಮೀದೇವಿ ನಾರಾಯಣನ ಕೇಳ್ತಾಳಂತೆ, ಸ್ವಾಮಿ ನೀವು ಈಗಲೇ ಇಷ್ಟು ಚೆನ್ನಾಗಿದ್ದೀರಾ, ನೀವು ಮಗು ಆಗಿದ್ದಾಗ ಹೇಗಿದ್ರಿ ಅನ್ನೋದನ್ನು ನಾನು ನೋಡಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದೀನಿ, ದಯವಿಟ್ಟು ನನಗೆ ತೋರಿಸಿ ಅಂತ ಕೇಳ್ತಾಳಂತೆ ಲಕ್ಷ್ಮೀದೇವಿ. ಕೇಳಿದಾಗ ನಾರಾಯಣ ಏನು ಮಾಡ್ತಾನಂತೆ, ಕ್ಷೀರಸಾಗರದಲ್ಲಿ ಪಾತಾಳಾಂಜನ ಶಿಲೆ ಅಂತ ಒಂದು ಶಿಲೆ ಇರುತ್ತೆ. ಆ ಶಿಲೆನ ತೆಗೆದು ತನ್ನ ಧ್ಯಾನ ಶಕ್ತಿಯಿಂದ ಒಂದು ವಿಗ್ರಹನ ಮಾಡಿ ಲಕ್ಷ್ಮಿಗೆ ಕೊಡ್ತಾರಂತೆ. ಲಕ್ಷ್ಮೀದೇವಿ ಆ ವಿಗ್ರಹನ ನೋಡಿದ ತಕ್ಷಣವೇ ಕಣ್ಣಲ್ಲಿ ನೀರು ಬರುತ್ತಂತೆ, ಅಷ್ಟು ಸುಂದರವಾಗಿರುತ್ತಂತೆ ಆ ವಿಗ್ರಹ. ಆ ವಿಗ್ರಹನ ಲಕ್ಷ್ಮೀದೇವಿ ನೋಡಿ ಪೂಜೆ ಮಾಡಿ, ಸ್ವತಃ ತಾನೇ ಪೂಜೆ ಮಾಡಿ ಎಷ್ಟೋ ವರ್ಷಗಳ ಕಾಲ ಪೂಜೆ ಮಾಡ್ತಾಳಂತೆ. ಅದಕ್ಕೆ ಆದಿಕೇಶವ ಪೆರುಮಾಳ್ ಅಂತಲೂ ಕರೀತಾರೆ ಅಂತ ಹೇಳ್ತಾರೆ. ಆ ಲಕ್ಷ್ಮೀದೇವಿ ಅದೇ ರೀತಿ ಪೂಜೆ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ನಾರಾಯಣನಿಗೆ ನಾಭಿನಲ್ಲಿ ಬ್ರಹ್ಮ ಆವಿರ್ಭವಿಸ್ತಾನೆ. ಬ್ರಹ್ಮನಿಗೆ ಸೃಷ್ಟಿಜ್ಞಾನ ಇರಲ್ಲ. ಸೃಷ್ಟಿಜ್ಞಾನ ಇಲ್ಲದಿದ್ದಾಗ ಬ್ರಹ್ಮ ನಾರಾಯಣನ ಮೊರೆ ಹೋಗ್ತಾನೆ. ಆವಾಗ ನಾರಾಯಣ ಲಕ್ಷ್ಮೀದೇವಿ ಹತ್ರ ಹೋಗು ಅಂತ ಕಳಿಸಿ, ಲಕ್ಷ್ಮೀದೇವಿ ತನ್ನ ಹತ್ರ ಇರೋ ಆ ವಿಗ್ರಹನ್ನೇ ಬ್ರಹ್ಮನಿಗೆ ಕೊಡ್ತಾನೆ. ಬ್ರಹ್ಮನಿಗೆ ಕೊಡ್ತಾಳೆ. ಬ್ರಹ್ಮನಿಗೆ ಕೊಟ್ಟಾಗ ಬ್ರಹ್ಮ ಆ ವಿಗ್ರಹನ ಇಟ್ಟು ಎಷ್ಟೋ ವರ್ಷಗಳ ಕಾಲ ಪೂಜೆ ಮಾಡಿದಾಗ ಬ್ರಹ್ಮನಿಗೆ ಸೃಷ್ಟಿಜ್ಞಾನ ಬಂತು ಅಂತ ಹೇಳ್ತಾರೆ. ಆ ಸೃಷ್ಟಿಜ್ಞಾನ ಬಂದಾಗ್ಲೇ ಬ್ರಹ್ಮ ಎಷ್ಟೋ ವರ್ಷಗಳ ಕಾಲ ವಿಗ್ರಹನಿಟ್ಟು ಪೂಜೆ ಮಾಡ್ತಾ ಇರ್ತಾನೆ. ಭೂಲೋಕದಲ್ಲಿ ಇಬ್ಬರು ಬ್ರಾಹ್ಮಣ ದಂಪತಿಗಳಿಗೆ ಮಕ್ಕಳಿಲ್ದೇ ಇದ್ದಾಗ ಅವರು ಬ್ರಹ್ಮನ ಕುರಿತು ತಪಸ್ ಮಾಡ್ತಾರೆ. ಆವಾಗ ಬ್ರಹ್ಮದೇವ ಏನು ಮಾಡ್ತಾನೆ, ಆ ವಿಗ್ರಹನ ಆ ದಂಪತಿಗಳಿಗೆ ಕೊಟ್ಟು ಇದನ್ನು ನೀವು ಪೂಜೆ ಮಾಡಿ ಅಂತ ಹೇಳಿದಾಗ ಆ ದಂಪತಿಗಳು ಇಬ್ಬರೂ ನಮ್ಮ ಬ್ರಹ್ಮನ ಹತ್ರ ವರ ಕೇಳ್ತಾರೆ. ನಮಗೆ ಕೃಷ್ಣನೇ ಅಂದರೆ ನಾರಾಯಣನೇ ನನಗೆ ಮಗುವಾಗಿ ಹುಟ್ಟಬೇಕು ಅಂತ ಆ ದಂಪತಿಗಳು ಕೇಳಿದಾಗ ಆವಾಗ ಬ್ರಹ್ಮದೇವರು ಆಯಿತು, ನೀವು ಕೃಷ್ಣ ಅದೇನು ಹಿಂಗೆ ಹೇಳ್ತಾರೆ ಅಂತಂದ್ರೆ, ಮೂರು ಅವತಾರದಲ್ಲೂ ನಮಗೆ ಕೃಷ್ಣನೇ ಮಗುವಾಗಿ ಹುಟ್ಟಬೇಕು ಅಂತ ಕೇಳ್ಕೊತಾರಂತೆ. ಅಂದ್ರೆ ಮೂರು ಅವತಾರ ಅಂದ್ರೆ ಪೃಶ್ನಿ ಗರ್ಭ ಅಂತ ಮೊದಲೇ ಇದರಲ್ಲಿ ಕೃಷ್ಣನೇ ಹುಟ್ಟುತ್ತಾನಂತೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಅವತಾರದಲ್ಲಿ ವಾಮನ ಅವತಾರದಲ್ಲಿ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಮತ್ತೆ ಕೊನೆಯದಾಗಿ ದೇವಕಿ ವಸುದೇವನಾಗಿ ಅದೇ ಕೃಷ್ಣನೇ ಹುಟ್ಟುತ್ತಾನೆ. ಅವರಿಬ್ಬರೇ ಬ್ರಾಹ್ಮಣ ದಂಪತಿಗಳೇ ದೇವಕಿ ವಸುದೇವ ಮತ್ತೆ ಕೃಷ್ಣ ಗುರುವಾಯೂರಪ್ಪನಾಗಿ ಹುಟ್ಟುತ್ತಾನೆ ಅಂತ, ಅದೇ ಕೃಷ್ಣನೇ ಹುಟ್ಟುತ್ತಾನೆ ಅಂತ ಹೇಳ್ತಾರೆ. ಅವರು ಇದೇ ರೀತಿ ಪೂಜೆ ಮಾಡಿಕೊಂಡು ಆ ಬ್ರಾಹ್ಮಣ ದಂಪತಿಗಳು ಅದೇ ವಿಗ್ರಹನ ಕೃಷ್ಣನಿಗೆ ಕೊಡ್ತಾರೆ ಅಂತ ಹೇಳ್ತಾರೆ. ಆ ಕೃಷ್ಣನೇ ಪೂಜೆ ಮಾಡ್ಕೊಂಬಂದಿರ ಪುರಾತನ ವಿಗ್ರಹ ಗುರುವಾಯೂರಪ್ಪ ಅಂತಲೂ ಹೇಳ್ತಾರೆ. ಆ ಕೃಷ್ಣ ಅವತಾರ ಮುಗಿಬೇಕಾದ್ರೂ ಕೃಷ್ಣ ಎಲ್ಲ ಕೇಳ್ಕೊತಾರಂತೆ, ನೀನು ಹೊರ್ಟೋದ್ರೆ ನಮಗೆ ಯಾರು ದಿಕ್ಕು, ಯಾರು ನಮ್ಮನ್ನ ಕಾಪಾಡ್ತಾರೆ ಅಂತ ಕೇಳ್ಕೊಂಡಾಗ ಕೃಷ್ಣನೇ ಹೇಳ್ತಾನಂತೆ, ಇದು ಪ್ರಳಯ ಬಂದು ಸಮುದ್ರದಲ್ಲಿ ಆ ವಿಗ್ರಹ ತೇಲ್ತಾ ಇರುತ್ತೆ, ಅದನ್ನ ಗುರು ಮತ್ತು ವಾಯು ಪ್ರತಿಷ್ಠಾಪನೆ ಮಾಡ್ತಾರೆ. ನಾನು ಅಲ್ಲಿ ಭೂಲೋಕದಲ್ಲಿ ನೆಲೆಸ್ತೀನಿ ಅಂತ ಹೇಳಿದಾಗ ಹೀಗೆ ಪ್ರಳಯ ಆಗುತ್ತೆ. ಆವಾಗ ಆ ವಿಗ್ರಹ ತೇಲ್ತಾ ಇರುತ್ತೆ. ಗುರು ಮತ್ತು ವಾಯು ಬಂದು ಆ ವಿಗ್ರಹನ ತಗೊಂಡು ಎಲ್ಲ ಕ್ಷೇತ್ರಗಳನ್ನು ಸುತ್ತಾರೆ, ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಹೀಗೆ ಕೇರಳ ಕ್ಷೇತ್ರಕ್ಕೆ ಬಂದಾಗ ಅಲ್ಲಿ ಒಂದು ಜಾಗದಲ್ಲಿ ಅವ್ರಿಗೆ ನಾರಾಯಣ ಧ್ಯಾನ ಕೇಳಿಸ್ತಾ ಇರುತ್ತೆ. ಅವಾಗ ಯಾರಿರ್ಬೋದು ಇದು ಅಂತ ಬಂದು ನೋಡಿದಾಗ ಅಲ್ಲಿ ರುದ್ರತೀರ್ಥ ಅಂತ, ಅದಕ್ಕೆ ಈಗ್ಲೂ ಗುರುವಾಯೂರಲ್ಲಿ ರುದ್ರತೀರ್ಥ ನಾರಾಯಣ ಸರಸ್ ಅಂತ ಒಂದು ಕಲ್ಯಾಣಿ ಇದೆ. ಆ ಕಲ್ಯಾಣಿನಲ್ಲಿ ನಮಗೆ ನಾರಾಯಣ ಧ್ಯಾನ ಕೇಳಿಸುತ್ತೆ. ಆವಾಗ ಗುರು ಮತ್ತು ವಾಯು ಅಲ್ಲಿ ಬಂದು ನೋಡಿದಾಗ ರುದ್ರದೇವರು ಅಲ್ಲಿ ತಪಸ್ ಮಾಡ್ತಾ ಇರ್ತಾರೆ. ರುದ್ರದೇವರು ಅವಾಗ ಪ್ರತ್ಯಕ್ಷ ಆಗಿ ಗುರು ಮತ್ತು ವಾಯುಗೆ ಹೇಳ್ತಾರೆ, ನಾನು ಈ ಗುರುವಾಯೂರಪ್ಪನಿಗೋಸ್ಕರ ಇಷ್ಟು ದಿವಸ ಇಲ್ಲಿದ್ದಿದ್ದು, ನಾನು ಇದೇ ಪಕ್ಕದೂರಲ್ಲಿ ನಾನು ನೆಲೆಸ್ತೀನಿ ಅಂತ ಹೇಳಿ ಅಲ್ಲೇ ಅಮ್ಮೆಯೂರು ಅಂತ ಗುರುವಾಯೂರ್ ಪಕ್ಕದಲ್ಲೇ ಅಲ್ಲಿ ರುದ್ರದೇವರು ನೆಲೆಸ್ತಾರೆ. ಈ ಜಾಗನ ಗುರುವಾಯೂರಪ್ಪನಿಗೆ ಬಿಟ್ಕೊಡ್ತಾರೆ. ಅಲ್ಲಿ ಗುರು ಮತ್ತು ವಾಯು ಪ್ರತಿಷ್ಠಾಪನೆ ಮಾಡೋದ್ರಿಂದ ಅದಕ್ಕೆ ಗುರುವಾಯೂರ್ ಅಂತ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಮತ್ತು ಅದಕ್ಕೆ ಮೂಲ ಹೆಸರು ಮುಂಚೆ ಇದ್ದಿದ್ದು ಆದಿಕೇಶವ ಪೆರುಮಾಳ್ ಅಂತ. ಹೀಗೆ ಆ ರೂಢಿನಲ್ಲಿ ಬಂದು ಗುರುವಾಯೂರಪ್ಪ ಅಂತ ಹೆಸರಾಗಿದೆ. ಅಲ್ಲಿ ಹೇಗೆ ಅಂತಂದರೆ, ಅಲ್ಲಿ ಕೃಷ್ಣನೇ ಬಾಲ ರೂಪದಲ್ಲಿರೋದ್ರಿಂದ ತುಂಬ ಮುದ್ದಾಗಿ ಕಾಣಿಸ್ತಾನೆ. ಮತ್ತು ಅಲ್ಲಿ ಏನು ಹೇಳ್ತಾರೆ ಅಂತಂದರೆ, ಬೆಳಗ್ಗೆ ನೋಡಿದಾಗ ಮಗುವಾಗಿ ಕಾಣಿಸ್ತಾನೆ, ಮಧ್ಯಾಹ್ನ ನೋಡಿದಾಗ ಬಾಲಕನಾಗಿ ಕಾಣಿಸ್ತಾನೆ, ಸಂಜೆ ನೋಡಿದಾಗ ವಯಸ್ಕನಾಗಿ ಕಾಣಿಸ್ತಾರೆ ಅಂತ ಹೇಳ್ತಾರೆ. ಆ ಗುರುವಾಯೂರಪ್ಪಂದು ಪವಾಡಗಳು ತುಂಬ ಇದೆ. ನಾನು ನಿಮ್ಗೆ ಇವತ್ತು ಚರಿತ್ರೆ ಮಾತ್ರ ಲಘುವಾಗಿ ತಿಳಿಸ್ಕೊಟ್ಟಿದ್ದೀನಿ. ಅಂದರೆ ನನಗೇನು ತಿಳಿದಿದೆಯೋ, ನಮ್ಮ ಗುರುಗಳು ನಮಗೆಲ್ಲ ಏನು ಹೇಳ್ತಾ ಇದ್ರು ಅದನ್ನು ನನಗೆ ತಿಳಿದ ಮಟ್ಟಿಗೆ ನಿಮಗೆಲ್ಲರಿಗೂ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ಇದು ಇಷ್ಟ ಆಗಿದ್ರೆ ಶೇರ್ ಮಾಡಿ.